ಲೋಕಲ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೋಲಾರ ಪೊಲೀಸರನ್ನು ತರಾಟೆಗೆ ತೆಗೆದುಕೊಂಡಿದ್ದ ಮಾಜಿ ಸ್ಪೀಕರ್ ವಿರುದ್ಧ ಆಕ್ರೋಶ. ಪೊಲೀಸ್ ಕಾರ್ಯವೈಖರಿ ಬಗ್ಗೆ ತರಾಟೆಗೆ ತೆಗೆದುಕೊಂಡಿದ್ದ ಮಾಜಿ ಸ್ಪೀಕರ್ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಈ ವಿಚಾರವಾಗಿ ಮಾಜಿ ಸ್ಪೀಕರ್ ವಿರುದ್ಧ ಪೊಲೀಸ್ ಇಲಾಖೆಯಲ್ಲಿ ಭುಗಿಲೆದ್ದ ಆಕ್ರೋಶ. ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ಗೆ ಟಕ್ಕರ್ ಕೊಟ್ಟ ಪೊಲೀಸರು. ಸ್ಟೇಟಸ್ ಹಾಗೂ ಫೇಸ್ಬುಕ್ನಲ್ಲಿ ರಮೇಶ್ ಕುಮಾರ್ ವಿರುದ್ಧ ಇಲಾಖೆ ಸಿಬ್ಬಂದಿಯಿಂದ ತರಾಟೆಗೆ.
ಜನ ಅಂದ್ರೆ ಮಾನ ಮರ್ಯಾದೆ ಇಲ್ಲ. ಏನ್ ಏನ್ ಡಾಕ್ಯುಮೆಂಟ್ಸ್ ಚೆಕ್ ಮಾಡ್ತೀರಿ ನೀವು? ಇದೇ ಉದ್ಯೋಗ ನನಗೆ. ಅವ್ರು ಎಲ್ಲೋ ಕೆಲಸಕ್ಕೆ ಹೋಗ್ತಿರ್ತಾರೆ, ಏನೇ ಹೋಗ್ತಿರ್ತಾರೆ, ಎಲ್ಲಿ ಯಾರು ಕಾಣಿಸಿದ್ರೆ ಅವ್ರು ತೋರ್ಸಿದ್ರು. ಅವ್ನು ಮಿನಿಸ್ಟರ್ ಮೊನ್ನೆ ಬಾಯ್ ಪಡ್ಕೊಂಡು ಹೇಳ್ತಾನೆ, ಈ ಕೆಲಸ ಮಾಡ್ಬೇಡ್ರಿ ಅಂತ, ಮತ್ತೆ ಇದೆ ಕೆಲಸ.
ಸ್ವಾಮಿ, ನಾವು ಯಾರು ತೊಂದರೆ ಕೊಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇಲ್ಲ ಸರ್.
ನಾಚಿಕೆ ಬರ್ಬೇಕು ನಿಮ್ಗೆ. ಹೇಗೆ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗೋದು?
ತೊಂದರೆ ಕೊಡ್ತಾ ಆಯ್ತು.
ಏ ನಡೀರಿ.